ಡಿ ಕೆ ಶಿವಕುಮಾರ್ ಅವರು ಆದಿಚುಂಚನಗಿರಿ ಸ್ವಾಮೀಜಿ ಅವರ ಟೆಲಿಫೋನ್ ಅನ್ನ ಕದ್ದಾಲಿಕೆ ಮಾಡಿದ್ರು, ಅದರ ದಾಖಲೆಗಳನ್ನ ನಾನು ಕೊಡ್ತೇನೆ ಅಂತ ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ನೋಡಿ, ನಾನು ದಿನೇ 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 ಮುಖ್ಯಮಂತ್ರಿಗಳ ಹೇಳಿಕೆಗಳು, ಉಪಮುಖ್ಯಮಂತ್ರಿಗಳ ಹೇಳಿಕೆಗಳು, ಎಲ್ಲೋ ಒಂದು ಕಡೆ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅವರ ಭಾರತೀಯ ಜನತಾ ಪಾರ್ಟಿ ಇವತ್ತು ಮುಂದೆ ನುಗ್ತಾ ಇರ್ತಕ್ಕಂಥದ್ದು B J P J D S, ಅವರ ಪ್ರಭಾವ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು, ಎಲ್ಲೋ ಅವರ ಒಂದು ಶಕ್ತಿ ಕುಸಿತಾ ಇದೆ ಅನ್ನುವ ಭಾವನೆ ಬಹುಶಃ ಡಿ ಕೆ ಶಿವಕುಮಾರ್ ಅವ್ರಿಗೆ ಕಾಡ್ತಾ ಇದೆ ಅಂತ ಅನಿಸುತ್ತೆ. ಹಾಗಾಗಿ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸ್ವತಂತ್ರ ಇದ್ದಾರೆ ಉಪಮುಖ್ಯಮಂತ್ರಿಗಳು, ಅವ್ರು ಏನು ಬೇಕಾದ್ರೂ ಹೇಳಿಕೆಗಳನ್ನು ಕೊಡ್ಬೋದು, ಆದರೆ ರಾಜ್ಯದ ಜನ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಈ ವಿಚಾರ ಕೇಳೋದಕ್ಕೆ ಇಚ್ಛೆಪಡ್ತೇನೆ. ನೋಡ್ರಿ, ನಮ್ಮ ಅಭ್ಯರ್ಥಿಗಳು ಆಶೀರ್ವಾದ ತೆಗೆದುಕೊಂಡು ಬರೋದ್ರಲ್ಲಿ ಏನು ತಪ್ಪೇನಿಲ್ಲ. ಎಲ್ಲ ಪಕ್ಷದವರು ಹೋಗ್ತಾರೆ, ಕಾಂಗ್ರೆಸ್ ಪಕ್ಷದವರು ಹೋಗಿದ್ರು, ಜೆ ಡಿ ಎಸ್ ಪಕ್ಷ, ಬಿ ಜೆ ಪಿಯವರು ಕೂಡ ಹೋಗಿದ್ದಾರೆ. ಇದು ಈ ಚುನಾವಣೆ ಅಲ್ಲ, ಪ್ರತಿ ಚುನಾವಣೆ ಬಂದಾಗ ಎಲ್ಲ ಮಠಗಳಿಗೆ ಹೋಗಿ ಎಲ್ಲ ಸ್ವಾಮೀಜಿಗಳೊಂದು ಆಶೀರ್ವಾದ ತೆಗೆದುಕೊಂಡು ಬರ್ತಕ್ಕಂಥದ್ದು ಅದೊಂದು ಪದ್ಧತಿ. ಅದನ್ನೂ ಟೀಕೆ
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲೊಂದು ಕಡೆ ಹತಾಶರಾಗಿ ಹತಾಶರಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇರ್ಲಪ್ಪ, ನೋಡೋಣ, ಚರ್ಚೆ ಮಾಡ್ತಾ ಇದ್ದೀವಿ, ಗೊತ್ತಾಗುತ್ತೆ ಏನಂತ. ಏನಪ್ಪ, ನಾನು Mysur ನಲ್ಲಿ ಇದ್ದಿಲ್ಲ ಅಣ್ಣ. Thank you ಅಪ್ಪ, ಧನ್ಯವಾದ.
ಸರ್ ಈಗ sir ಈಗ Mysur ಲ್ಲಿ ಪ್ರತಾಪ್ ಸಿಂಹ ಹಾಗೂ CT Ravi ಅವ್ರಿಗೆ ಟಿಕೆಟ್ ಏನಕ್ಕೆ ಮಿಸ್ ಆಯ್ತು ಅನ್ನೋ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತಾ ಇಲ್ಲ ಸರ್ ನಿಮ್ಮ ಪಕ್ಷದಿಂದ.
Thank you thank you thank you. ನಾನು ಉತ್ತರ ಕೊಟ್ಟಿದ್ದು ನೀವು ಕೇಳಿಸ್ಕೊಂಡಿಲ್ಲ ಅಂತ ಕಾಣ್ತದೆ. ಕಳೆದ ಬಾರಿ ಬಂದಂಥ ಸಂದರ್ಭದಲ್ಲಿ ಹೇಳಿದ್ದೇನೆ, ಕೊಡಗುಗೆ ಹೋದಾಗೂ ಹೇಳಿದ್ದೇನೆ, ಈ ಬ ಕಳೆದ ಬಾರಿ ಬಂದ Mysur ನಲ್ಲೂ ಕೂಡ ಹೇಳಿದ್ದೇನೆ. ಮತ್ತೆ ಮತ್ತೆ ಅದನ್ನು ಪುನರುಚ್ಚಾರ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರು ಕೂಡ ಅದು ಅರ್ಥ ಮಾಡಿಕೊಂಡು ಇವತ್ತು ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ Yaduveer ಒಡೆಯವ್ರಿಗೆ ಬೆಂಬಲವನ್ನು ನೀಡ್ತಾ ಇದ್ದಾರೆ, ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ಮಾಧ್ಯಮದ ಸಹಕಾರನೂ ಇರಲಿ ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
ಸರ್, ಡಿ ಕೆ ಶಿವಕುಮಾರ್ ಅವರು ಆದಿಚುಂಚನಗಿರಿ ಸ್ವಾಮೀಜಿ ಅವರ ಟೆಲಿಫೋನ್ ಅನ್ನ ಕದ್ದಾಲಿಕೆ ಮಾಡಿದ್ರು, ಅದರ ದಾಖಲೆಗಳನ್ನ ನಾನು ಕೊಡ್ತೇನೆ ಅಂತ ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ನೋಡಿ, ನಾನು ದಿನೇ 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 ಮುಖ್ಯಮಂತ್ರಿಗಳ ಹೇಳಿಕೆಗಳು, ಉಪಮುಖ್ಯಮಂತ್ರಿಗಳ ಹೇಳಿಕೆಗಳು, ಎಲ್ಲೋ ಒಂದು ಕಡೆ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅವರ ಭಾರತೀಯ ಜನತಾ ಪಾರ್ಟಿ ಇವತ್ತು ಮುಂದೆ ನುಗ್ತಾ ಇರ್ತಕ್ಕಂಥದ್ದು B J P J D S, ಅವರ ಪ್ರಭಾವ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು, ಎಲ್ಲೋ ಅವರ ಒಂದು ಶಕ್ತಿ ಕುಸಿತಾ ಇದೆ ಅನ್ನುವ ಭಾವನೆ ಬಹುಶಃ ಡಿ ಕೆ ಶಿವಕುಮಾರ್ ಅವ್ರಿಗೆ ಕಾಡ್ತಾ ಇದೆ ಅಂತ ಅನಿಸುತ್ತೆ. ಹಾಗಾಗಿ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸ್ವತಂತ್ರ ಇದ್ದಾರೆ ಉಪಮುಖ್ಯಮಂತ್ರಿಗಳು, ಅವ್ರು ಏನು ಬೇಕಾದ್ರೂ ಹೇಳಿಕೆಗಳನ್ನು ಕೊಡ್ಬೋದು, ಆದರೆ ರಾಜ್ಯದ ಜನ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಈ ವಿಚಾರ ಕೇಳೋದಕ್ಕೆ ಇಚ್ಛೆಪಡ್ತೇನೆ.
ಕಾರಣಕ್ಕೆ ಮಠ ತರದಿದೆ ಇದು ಸರಿಯಲ್ಲ.
ನೋಡ್ರಿ, ನಮ್ಮ ಅಭ್ಯರ್ಥಿಗಳು ಹೋಗಿ ಆಶೀರ್ವಾದ ತೆಗೆದುಕೊಂಡು ಬರೋದ್ರಲ್ಲಿ ಏನು ತಪ್ಪೇನಿಲ್ಲ. ಎಲ್ಲ ಪಕ್ಷದವರು ಹೋಗ್ತಾರೆ, ಕಾಂಗ್ರೆಸ್ ಪಕ್ಷದವರು ಹೋಗಿದ್ರು, ಜೆ ಡಿ ಎಸ್ ಪಕ್ಷ ಬಿ ಜೆ ಪಿಯವರು ಕೂಡ ಹೋಗಿದ್ದಾರೆ. ಇದು ಈ ಚುನಾವಣೆ ಅಲ್ಲ, ಪ್ರತಿ ಚುನಾವಣೆ ಬಂದಾಗ ಎಲ್ಲ ಮಠಗಳಿಗೆ ಹೋಗಿ ಎಲ್ಲ ಸ್ವಾಮೀಜಿಗಳೊಂದು ಆಶೀರ್ವಾದ ತೆಗೆದುಕೊಂಡು ಬರ್ತಕ್ಕಂಥದ್ದು ಅದೊಂದು ಪದ್ಧತಿ. ಅದನ್ನೂ ಟೀಕೆ ಮಾಡ್ತಾರೆ ಅಂತ ಹೇಳಿದರೆ ಎಲ್ಲೊಂದು ಕಡೆ ಹತಾಶರಾಗಿ ಹತಾಶರಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ.
ಸರ್, Shivamogga ದಲ್ಲಿ ನಾಳೆ ಈಶ್ವರಪ್ಪನವರು ನಾಮಿನೇಷನ್ ಫೈಲ್ ಮಾಡ್ತೀನಿ ಅಂತ ಹೇಳಿದ್ರು, ಅದೇನು ಸರಿ ಹೋಗ್ಲಿಲ್ಲ.
ಇರ್ಲಿಯಪ್ಪ, ನೋಡೋಣ, ಚರ್ಚೆ ಮಾಡ್ತಾ ಇದ್ದೀವಿ, ಗೊತ್ತಾಗುತ್ತೆ ಏನಂತ.
ಅಲ್ಲ ಅಲ್ಲ ರಾತ್ರಿ ಒಳಗಡೆ ಏನಾದ್ರು ಮ್ಯಾಜಿಕ್ ನಡೆಸ್ತೀರಾ ಅಂತ, ರಾತ್ರಿ ಒಳಗಡೆ ಏನಾದ್ರು ಮ್ಯಾಜಿಕ್ ನಡೆಸ್ತೀರಾ?
ಏನಪ್ಪ, ನಾನು Mysur ನಲ್ಲಿ ಇದ್ದಿಲ್ಲ ಅಣ್ಣ. Thank you ಅಪ್ಪ, ಧನ್ಯವಾದ.
ಸರ್ ಈಗ sir ಈಗ Mysur ಲ್ಲಿ Pratap Simha ಹಾಗೂ CT Ravi ಅವ್ರಿಗೆ ಟಿಕೆಟ್ ಏನಕ್ಕೆ ಮಿಸ್ ಆಯ್ತು ಅನ್ನೋ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತಾ ಇಲ್ಲ ಸರ್ ನಿಮ್ಮ ಪಕ್ಷದಿಂದ.
Thank you, thank you, thank you. ನಾನು ಉತ್ತರ ಕೊಟ್ಟಿದ್ದು ನೀವು ಕೇಳಿಸ್ಕೊಂಡಿಲ್ಲ ಅಂತ ಕಾಣ್ತದೆ. ಕಳೆದ ಬಾರಿ ಬಂದಂಥ ಸಂದರ್ಭದಲ್ಲಿ ಹೇಳಿದ್ದೇನೆ, ಕೊಡಗುಗೆ ಹೋದಾಗೂ ಹೇಳಿದ್ದೇನೆ, ಈ ಬ ಕಳೆದ ಬಾರಿ ಬಂದ Mysur ನಲ್ಲೂ ಕೂಡ ಹೇಳಿದ್ದೇನೆ. ಮತ್ತೆ ಮತ್ತೆ ಅದನ್ನು ಪುನರುಚ್ಚಾರ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರು ಕೂಡ ಅದು ಅರ್ಥ ಮಾಡ್ಕೊಂಡು ಇವತ್ತು ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ Yaduveer ಒಡೆಯವ್ರಿಗೆ ಬೆಂಬಲವನ್ನು ನೀಡ್ತಾ ಇದ್ದಾರೆ, ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ಮಾಧ್ಯಮದ ಸಹಕಾರನೂ ಇರಲಿ ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.